ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದ ರೈತರಿಗೆ ಗೊಬ್ಬರ ಬೇಡಿಕೆಗಳನ್ನು ಮಾಪನ ಮಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಆಡಳಿತದ ಅವ್ಯವಸ್ಥೆಯಿಂದಾಗಿ ರೈತರಿಗೆ ಅನ್ಯಾಯವಾಗಿದೆ. ಕರ್ನಾಟಕದಲ್ಲಿ 1.35 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ದಾಸ್ತಾನು ಇದ್ದು, ಇದನ್ನ ತುರ್ತಾಗಿ ಅಗತ್ಯವಿರುವ ಕಡೆ ರೈತರಿಗೆ ಹಂಚಿಕೆ ಮಾಡಬೇಕು ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಒತ್ತಾಯಿಸಿದ್ದಾರೆ.
ಬಹಳ ದೊಡ್ಡ ಸಮಸ್ಯೆ ರೈತರಿಗೆ ಆಗ್ತಿರುವಂತಹದ್ದು, ಸಕಾಲಕ್ಕೆ ಅವ್ರಿಗೆ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ ಅನ್ನೋದು. ಈ ಸಮಸ್ಯೆ ದಿಢೀರ್ನೆ ಬಂದಿದ್ದಲ್ಲ. ನಮ್ಮ ಮುಂಗಾರು ಮತ್ತು ಮುಂಗಾರು ಪೂರ್ವದ ಮಳೆಗಳು ಈ ವರ್ಷ ಚೆನ್ನಾಗಿ ಬಂದಿದ್ದರಿಂದ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರು ಮೆಕ್ಕೆಜೋಳವನ್ನ ಬೆಳೆಸ್ತಾ ಇದ್ದಾರೆ. ಮೆಕ್ಕೆಜೋಳದ ಕ್ಷೇತ್ರ ಆಲ್ಮೋಸ್ಟ್ 1.5%, ಅಂದ್ರೆ 1 ಲಕ್ಷ ಎಕರೆ ಇದ್ರೆ 1.5 ಲಕ್ಷ ಎಕರೆ ಈ ಸತಿ ಬಿತ್ತನೆ ಆಗಿದೆ, ದೊಡ್ಡ ಪ್ರಮಾಣದಲ್ಲಿ ಬಿತ್ತನೆ ಆಗಿದೆ. ಬಿತ್ತನೆ ಆಗಿರುವಂತಹದ್ದು ಕೃಷಿ ಇಲಾಖೆ ಗೊತ್ತಿದೆ, ಕೃಷಿ ಇಲಾಖೆ ಕೂಡ ಬಿತ್ತನೆ ಆಗಿರೋದು ಒಪ್ಕೊಳ್ತದೆ. ಮತ್ತು ಸಮಯಕ್ಕೆ ಸರಿಯಾಗಿ ಮುಂಗಾರಾಗಿದ್ರಿಂದ ಅದು ನಾವು ಸಾಮಾನ್ಯವಾಗಿ ಈ ಯೂರಿಯಾ ಬೇಡಿಕೆ ಜುಲೈದಿಂದ ಪ್ರಾರಂಭ ಆಗಿ ಆಗಸ್ಟ್ ಎಂಡ್ ವರೆಗೂ ಇರ್ತಿತ್ತು. ಆದ್ರೆ ಸಮಯಕ್ಕೆ ಸರಿಯಾಗಿ ಮಳೆ ಆಗಿದ್ರಿಂದ ಜೂನ್ ಮೊದಲನೇ ವಾರದಲ್ಲೇ ಬಿತ್ತನೆ ಆಗಿದೆ. ಎರಡನೇ ವಾರ, ಮೂರನೇ ವಾರದಿಂದಲೇ ಇದ್ರ ಬೇಡಿಕೆ ಪ್ರಾರಂಭ ಆಗಿತ್ತು. ಅಂದ್ರೆ ಒಂದ್ ತಿಂಗಳ ಮುಂಚೆನೆ ಯೂರಿಯಾದ ಅವಶ್ಯಕತೆ ಇದೆ. ಮತ್ತು ರೈತರು ಸಾಮಾನ್ಯವಾಗಿ ಒಂದು ಸಾರಿ ಯೂರಿಯಾನ ಕೊಡ್ತಾರೆ. ಈ ಸತಿ ಅವ್ರು ಯೂರಿಯಾ ಹಾಕಿದ ತಕ್ಷಣ ಮಳೆ ಬರೋದು, ಅದು ವಾಶ್ ಔಟ್ ಆಗೋದು, ಮತ್ತೆ ಮಳೆ ಬರೋದು, ಅವ್ರಿಗೆ ಮತ್ತೆ ಯೂರಿಯಾ ಕೊಡೋದು, ಮತ್ತೆ ವಾಶ್ ಔಟ್ ಆಗೋದು, ಈ ತರ ಆಗಿ ಈಗ ಮೂರನೇ ಬಾರಿ ಯೂರಿಯಾ ಕೊಡುವಂತ ಒಂದು ಪರಿಸ್ಥಿತಿಗೆ ರೈತರು ಬಂದಿದ್ದಾರೆ. ರೈತರಿಗೆ ಒಂದು ಕಡೆ ಪದೇ ಪದೇ ಈ ಯೂರಿಯಾವನ್ನ ಹೆಚ್ಚುವರಿ ತೆಗೆದುಕೊಂಡು ಬಿತ್ತನೆ ಮಾಡುವಂತ ಹೆಚ್ಚಿನ ಹೊರೆ, ಆರ್ಥಿಕ ಸಂಕಷ್ಟ ರೈತರಿಗೆ ಬಂದೊದಗಿದೆ. ಬಿತ್ತು ಬಿಟ್ಟಿದ್ದಾರೆ, ಈಗ ಏನು ಮಾಡಕ್ಕಾಗಲ್ಲ. ಎರಡನೇದಾಗಿ ಇನ್ನೊಂದು ಸಮಸ್ಯೆ ಆಗಿದೆ ರೈತರಿಗೆ. ಈ ಗೋವಿನ ಜೋಳ ಬಿತ್ತನೆಯಾಗಿ ಎಲ್ಲ ಯೂರಿಯಾ ಕೊಟ್ಟ ಮೇಲೆ ಅಲ್ಲಿ ಕಸ ಜಾಸ್ತಿ ಬೆಳೀತದೆ. ಕಸ ನಿರ್ವಹಣೆಗೆ ಇವತ್ತು ನಮ್ಮ ಅಗ್ರಿಕಲ್ಚರ್ ಲೇಬರ್ ಬಹಳ ಕಷ್ಟ ಇರೋದ್ರಿಂದ ಅದಕ್ಕೆ ಮತ್ತೆ ಔಷಧಿ ಸಿಂಪಡಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೂ ಕೂಡ ರೈತರು ಖರ್ಚು ಮಾಡ್ತಾರೆ. ನಾನು ಹೇಳಿದ ತಾತ್ಪರ್ಯ ಇಷ್ಟೇ, ಆರ್ಥಿಕ ಹೊರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗಾಗಿದೆ. ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಯೂರಿಯಾ ಕೊಡಬೇಕಂದ್ರೆ ಅವರು ತಮ್ಮ ಹೊಲ ಮನೆ ಕೆಲಸವನ್ನ ಬಿಟ್ಟು ಆರ್ಥಿಕ ಹೊರೆಯ ಮಧ್ಯೆ ಸಾಲುಗಟ್ಟಾಗಿ ಆ ವರ್ತಕರ, ಡೀಲರ್, ಸ್ಟಾಕಿಸ್ಟ್ ಅವರ ಅಂಗಡಿ ಮುಂದೆ ಹಗಲು ರಾತ್ರಿ ನಿಲ್ಲುವಂತಹ ಪರಿಸ್ಥಿತಿಯಿಂದ ಪರಿಸ್ಥಿತಿ ಇವತ್ತು ಬಹಳ ಕ್ಷೋಭೆ ಉಂಟಾಗಿದೆ. ರೈತರು ಅತ್ಯಂತ ಸಂಕಷ್ಟದ ಜೊತೆಗೆ ಬಹಳ ಉಗ್ರವಾಗಿ ಇದನ್ನ.